ರೀಲ್ಸ್ ಮಾಡಿದ್ದಕ್ಕೆ ನನ್ನನ್ನ ಜೈಲಿಗೆ ಕಳಿಸಿದ್ರು. 14 ವರ್ಷವಾದ್ರೂ ಸೌಜನ್ಯ ಸಾವಿಗೆ ನ್ಯಾಯ ಸಿಕ್ಕಿಲ್ಲ. ಬಿಗ್ ಬಾಸ್ ಹಾಗೂ ಚಿತ್ರನಟ rajath ಗರಂ. ಸೌಜನ್ಯ ಸಾವಿನ ನ್ಯಾಯಕ್ಕಾಗಿ ಧ್ವನಿ ಎತ್ತಿದ ನಟ rajath. ಸೌಜನ್ಯ ಮನೆಗೆ ಹೋಗಿ ಬರುವ ಸಂದರ್ಭ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ. ಯೂಟ್ಯೂಬರ್ಗಳ ಮೇಲಿನ ಹಲ್ಲೆ ಖಂಡಿಸಿದ ನಟ rajath. ಬಿಗ್ ಬಾಸ್ ಖ್ಯಾತಿಯ rajath ಕಿಶನ್ ರವರು ತಮ್ಮ ಸ್ನೇಹಿತರು ಹಾಗೂ ವಕೀಲರೊಂದಿಗೆ ಸೌಜನ್ಯರವರ ಮನೆಗೆ ಭೇಟಿ ನೀಡಿ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಬರಲು ಹೋಗಿದ್ದ ಸಂದರ್ಭ ಯೂಟ್ಯೂಬರ್ಗಳ ಮೇಲೆ 50ಕ್ಕೂ ಹೆಚ್ಚು ಜನರ ಗುಂಪೊಂದು ಹಲ್ಲೆ ಮಾಡಿರುವ ಘಟನೆ Dharmasthala ದ ಸೌಜನ್ಯರವರ ಮನೆಗೆ ಹೋಗುವ ರಸ್ತೆಯಲ್ಲೇ ನಡೆದಿದೆ. rajath ರವರೊಂದಿಗೆ ಯೂಟ್ಯೂಬರ್ಗಳು ಮಾತನಾಡಿಸುವಾಗಲೇ ಏಕಾಏಕಿ ಬಂದ ದಾಂಡಿಗರು Dharmasthala ದ ಬಗ್ಗೆ ನೆಗೆಟಿವ್ ಆಗಿ ಸುದ್ದಿ ಮಾಡುತ್ತಿದ್ದೀರಿ ಎಂದು ಅವಾಚ್ಯ ಶಬ್ದಗಳಿಂದ ವರದಿಗಾರರಿಗೆ ಬೈದು ಮನಸ್ಸು ಇಚ್ಛೆ ಹೊಡೆದಿದ್ದಾರೆ. 3 ಯೂಟ್ಯೂಬರ್ಗಳ ವರದಿಗಾರರಿಗೆ ಹೊಡೆದಿರುವ ಬಗ್ಗೆ ಮಾಹಿತಿ ಇದ್ದು, ವರದಿಗಾರರನ್ನ ಪೊಲೀಸರು ಹಾಗೂ ಸೌಜನ್ಯಪರ ಹೋರಾಟಗಾರರಾದ maheshshettythimarodi, girishmattannavar ಹಾಗೂ ಅವರ ತಂಡ ವರದಿಗಾರರನ್ನ ರಕ್ಷಿಸಿ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಹೆಚ್ಚಿನ ಗಾಯಗಳಾಗಿಲ್ಲ ಎಂಬ ಮಾಹಿತಿ ದೊರೆತಿದ್ದು, ಯಾವುದೇ ದೊಡ್ಡ ಮಟ್ಟದಲ್ಲಿ ಗಾಯಗಳಾಗಿಲ್ಲ. ಆದರೆ ಸೌಜನ್ಯ ಹೋರಾಟಗಾರರ ಕಾರುಗಳಿಗೆ ಹಾಗೂ ವರದಿಗಾರರ ಕಾರುಗಳಿಗೆ ಕಲ್ಲು ಬೀಸಿರುವ ಕಿಡಿಗೇಡಿಗಳು ವರದಿಗಾರರ ಕ್ಯಾಮೆರಾಗಳನ್ನ ಹೊಡೆದು ಹಾಕಿದ್ದಾರೆ. ಪೊಲೀಸರು 2 ಗುಂಪುಗಳ ಬಳಿ ದೂರು ಪಡೆದಿದ್ದು, ಎಫ್ಐಆರ್ ದಾಖಲಿಸಿಕೊಂಡು ತನಿಖೆ ಮಾಡುವ ಭರವಸೆ ನೀಡಿದ್ದಾರೆ.
ಪ್ರೆಸ್ ಅವ್ರ ಮೇಲೆ ಸಡನ್ ಆಗಿ ಜಗಳ ತೆಗೆದ್ರು. ಅದು ಹೆಂಗಾಗೋಯ್ತು ಅಂದ್ರೆ, ಒಂದೆರಡು ಟಾಟಾ ಸುಮೋ ಬ್ಲ್ಯಾಕ್ ಕಲರು, ಆಮೇಲೆ ಓಮ್ನಿ ಅಲ್ಲ, ಒಂದು ಓಮ್ನಿ, ಒಂದು Maruti Suzuki car, ಆಮೇಲೆ ಟೂ ವೀಲರ್ಸು, ಆಮೇಲೆ ನಾಲ್ಕು ಟೂ ಇದು ಆಟೋ ಎಲ್ಲ ಬಂದರು.
ಅಲ್ಲ, ಒಂದು ಓಮ್ನಿ, ಒಂದು Suzuki, Maruti Suzuki car black colour.
ಬಂದ ಅದ್ರ ಸ್ವಲ್ಪ ಜನ ಮಾತಾಡ್ಸೋದ್ರು. ಅದಾದ್ಮೇಲೆ ಇನ್ನೇನು ಇಂಟರ್ವ್ಯೂ ಮುಗಿದ ಮೇಲೆ ಸಡನ್ ಆಗಿ ಅವ್ನ್ ಕುಡ್ಲಾ ರ್ಯಾಂಪೇಜ್, ಅವನ ಮೇಲೆ ಏಕಾಏಕಿ ಹಲ್ಲೆ ಮಾಡಿ, ಆಮೇಲೆ ಇನ್ನೊಂದು ಪಾಪ ಪ್ರೆಸ್ ಅವರಿದ್ರು, ಅವ್ರ ಮೇಲೆ ಹಲ್ಲೆ ಮಾಡಿ, ಅವ್ರ ಕ್ಯಾಮ್ರಾ ಎಲ್ಲ ಹೊಡೆದಾಕಿ ತುಂಬಾನೇ ಏನಂತಾರೆ, ಅವ್ರ ಪ್ರೆಸ್ ಅವ್ರು ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ, ಸಿಕ್ಕಾಬಟ್ಟೆ ಅವ್ರನ್ನ ಒಡೆದು, ಅಂದ್ರೆ ತುಂಬಾ ಕೆಟ್ಟ ರೀತಿಲಿ ವರ್ತನೆ ಮಾಡಿ, ಅವ್ರಿಗೆ ತುಂಬಾ ಡ್ಯಾಮೇಜ್ ಆಗೋ ತರ ಎಲ್ಲ ಒಡೆದು ಮಾಡಿದ್ರು.
ಏಕಾಏಕಿ ಇನ್ನೊಂದೆರಡು ಪ್ರೆಸ್ ಅವ್ರು ಇದ್ರು, ಅವ್ರ ಹೆಸರು ಗೊತ್ತಿಲ್ಲ.